ವೀಕ್ಷಕರೇ ನಮಸ್ಕಾರ friends, welcome back to my channel. ಇವತ್ತು ನಾನು ನಿಮ್ಮ ಸ್ಕಿನ್ ಮೇಲೆ ಇರತಕ್ಕಂಥ ಎಷ್ಟೇ ಟ್ಯಾನ್ ಇರಲಿ ನೋಡಿ, ಕೆಲವೊಮ್ಮೆ ಕುತ್ತಿಗೆ ಭಾಗದಲ್ಲಿ ಹಾಗೂ ಮೊಳಕಾಲ ಮೊಳಕೈ ಮೇಲೆ ಭಾಳಷ್ಟು ಟ್ಯಾನ್ ಆಗುತ್ತೆ. ಇದನ್ನು ಮನೆಯಲ್ಲೇ ಯಾವ ರೀತಿಯಾಗಿ ನಾವು ರಿಮೂವ್ ಮಾಡ್ಕೊಳ್ಳೋದಂತ ಇವತ್ತು ನಿಮ್ಮನ್ನು ಶೇರ್ ಮಾಡಿಕೊಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನೋಡಿ, ಇಲ್ಲೂ ಒಂದೇ ಒಂದು ಈ ಒಂದು ಶಾಂಪೂಯಿಂದ ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ಬೋದು. ಅದು ಯಾವ ರೀತಿ ಅಂತ ನಿಮ್ಮನ್ನು ಕೂಡ ತೋರಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋ ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೂ ಇದನ್ನು ಲೈವ್ ರಿಸಲ್ಟ್ ಕೂಡ ನಾನು ಇವತ್ತು ನಿಮ್ಮನ್ನು ತೋರಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಇದು 100% ಆಗಿ ವರ್ಕ್ ಮಾಡುತ್ತೆ ವೀಕ್ಷಕರೇ. ಸೊ ನೋಡಿ, ಒಂದು ಶಾಂಪೂ ಸ್ಯಾಶೆಯನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಒಂದು ಶಾಂಪೂ ಅವೈಲೇಬಲ್ ಇರುತ್ತೆ ಅದನ್ನು ತೊಗೊಳ್ಳಿ. ಅದು ಇದು ಅಂತ ಇಲ್ಲಿ ಏನೂ ಇಲ್ಲ. ಸೊ ಯಾವ ಒಂದು ನಿಮ್ಮ ಮನೆಯಲ್ಲಿ ಶಾಂಪೂ ಇದೆ ಅದನ್ನು ಇಲ್ಲಿ ನೀವು ತಗೋರಿ. ಆಮೇಲೆ ವೀಕ್ಷಕರೇ, ಇಲ್ಲಿ ನೋಡಿ, ನಾನು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿಣ. ಅರಿಶಿಣ ಆ್ಯಂಟಿ ಫಂಗಲ್ ಆಕ್ಸಿಡೆಂಟ್ ಇರೋದ್ರಿಂದ ಸ್ಕಿನ್ಗೆ ಭಾಳಷ್ಟು ಒಳ್ಳೆಯದು ವೀಕ್ಷಕರೇ. ಇದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಯಾವುದೇ ಒಂದು ಇನ್ಫೆಕ್ಷನ್ ಆಗಲಿ, ಯಾವುದೇ ಒಂದು ಎಲರ್ಜಿ ಆಗಲಿ ನಮ್ಮನ್ನು ಆಗೋಲ್ಲ. ಆ್ಯಂಟಿಸೆಪ್ಟಿಕ್ ಆಗಿ ಇದು ಕಾರ್ಯ ಮಾಡುತ್ತೆ. ಹಾಗಾಗಿ ಇಲ್ಲಿ ನಾನು ಅರಿಶಿಣವನ್ನು ಹಾಕ್ಕೊಂಡು ಚೆನ್ನಾಗಿ ಶಾಂಪೂ ಜೊತೆ ಬೆರೆಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ವೀಕ್ಷಕರೇ. ಖಂಡಿತವಾಗ್ಲೂ ಈ ಒಂದು ರೆಮಿಡಿನ ಮಾಡ್ಕೊಂಡು ಬಿಡಿ. ನಿಮಗೆ ಎಷ್ಟೇ ಸ್ಕಿನ್ ಮೇಲೆ ಟ್ಯಾನ್ ಇರಲಿ, ಇದನ್ನು ನೀವು ಫೇಸ್ಗೆ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ಇದರಲ್ಲಿ ಯಾವುದೇ ಒಂದು ಕೆಮಿಕಲ್ ನಾನು ಹಾಕ್ತಾಯಿಲ್ಲ. ಸೊ ಹಾಗಾಗಿ ನೀವು ಇದನ್ನು ಈಸಿಯಾಗಿ ನಿಮಗೆ ಎಲ್ಲಿ ಟ್ಯಾನಿಂಗ್ ಇದೆ, ಕುತ್ತಿಗೆ ಭಾಗದಲ್ಲಿ, ಮೊಳಕೈ, ಮೊಳಕಾಲದಲ್ಲಿ ಹಾಗೂ ಕಾಲಲ್ಲಾಗಲಿ ಕೈಗಳಾಗಲಿ ತುಂಬಾ ಕಲೆ ಆಗಿದ್ದಾವೆ ಅಂದ್ರೆ ಅದನ್ನು ಕೂಡ ಕಡಿಮೆ ಮಾಡ್ಕೊಬೋದು. ನೆಕ್ಸ್ಟ್ ವೀಕ್ಷಕರೇ, ಇಲ್ಲಿ ನಾನು ಟೂತ್ ಪೇಸ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ ನೀವು ಆದಷ್ಟು ವೈಟ್ ಟೂತ್ ಪೇಸ್ಟೇ ತೊಗೊಳ್ಳಿ ವೀಕ್ಷಕರೇ, ಯಾಕಂದರೆ ಅದರಲ್ಲಿ ಯಾವುದೇ ಒಂದು ಕಲರ್ ಇರೋದಿಲ್ಲ. ಸೊ ಹಾಗಾಗಿ ಇದು ಭಾಳಷ್ಟು ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಸೊ ಇಲ್ಲಿ ನೋಡಿ, ನಾನು ಟೂತ್ ಪೇಸ್ಟ್ನ ಕೂಡ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಎಲ್ಲ ಏನು ಇಂಗ್ರೀಡಿಯೆಂಟ್ ಹಾಕ್ತಾ ಇದ್ದೀನಲ್ವ ವೀಕ್ಷಕರೇ, ಇವೇನು ಮಾಡುತ್ತವೆ ಅಂದರೆ ಎಷ್ಟೇ ಸ್ಕಿನ್ ಡಲ್ ಆಗಿರಲಿ, ಡೆಡ್ ಸ್ಕಿನ್ ತಗೋಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಸ್ಕಿನ್ನ ಒಂದು ಹೊಸ ಹೊಳಪ ಕೊಡುತ್ತೆ. ಎಷ್ಟೇ ಒಂದು ಸ್ಕಿನ್ನಲ್ಲಿ ಅಂದರೆ ಹೊಲಸಿರಲಿ, ಅದನ್ನು ತೆಗೆಹಾಕೋಂಥ ಶಕ್ತಿ ಇದರಲ್ಲಿ ಇರುತ್ತೆ. ಹಾಗಾಗಿ ಈ ಎಲ್ಲ ಒಂದು ಇಂಗ್ರೀಡಿಯೆಂಟ್ಸ್ ಭಾಳಷ್ಟು ಪವರ್ಫುಲ್ಲಾಗಿ ಕಾರ್ಯ ಮಾಡುತ್ತವೆ. ಆಮೇಲೆ ವೀಕ್ಷಕರೇ ನೋಡಿ, ಇಲ್ಲಿ ನಾನು ಮತ್ತೊಂದು ಹಾಕ್ತಾಯಿದ್ದೀನಿ ಇಂಗ್ರೀಡಿಯೆಂಟ್, ಅದು ಬಂದು ವ್ಯಾಸಲೀನ್. ನೋಡಿ, ಇವಾಗಂತೂ ಚಳಿಗಾಲ ಇದೆ, ವ್ಯಾಸಲೀನ್ ಪ್ರತಿಯೊಬ್ಬರ ಮನೇಲೇ ಇದ್ದಿರುತ್ತೆ. ಇದನ್ನು ಯಾಕೆ ಹಾಕ್ತಾಯಿದ್ದೀನಿ ಅಂದರೆ, ನಾವು ಒಂದು ರೆಮಿಡಿ ಯೂಸ್ ಮಾಡ್ಕೊಂಡಿದ್ಮೇಲೆ ಸ್ಕಿನ್ ಡ್ರೈ ಆಗಬಾರ್ದು ಅಂದರೆ ಸಾಫ್ಟಾಗಿ ಇರಬೇಕು, ಮುಲಾಯಮಾಗಿರ್ಬೇಕಂದ್ರೆ ಇದನ್ನು ಹಾಕೋತಾ ಇದ್ದೀನಿ. ನೀವು ಕೂಡ ಇದನ್ನು ವ್ಯಾಸ್ಲಿನ್ನ ಹಾಕ್ಕೊಳ್ಳಿ ವೀಕ್ಷಕರೇ. ಇದರಿಂದ ಹಾಕೋದ್ರಿಂದ ತುಂಬಾ ಸ್ಕಿನ್ ಸಾಫ್ಟ್ ಆಗುತ್ತೆ, ಮೃದುವಾಗಿ ಇರುತ್ತೆ ವೀಕ್ಷಕರೇ, ಹಾಗೂ ಒಂದು ಹೊಸ ಹೊಳಪು ನಿಮ್ಮ ಸ್ಕಿನ್ನಲ್ಲಿ ಬರುತ್ತೆ. ಹಾಗಾಗಿ ವ್ಯಾಸ್ಲಿನ್ನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ವೀಕ್ಷಕರೇ. ಯಾವ ರೀತಿಯಾಗಿ ಬೆಣ್ಣೆ ಥರ ಈ ಒಂದು ಫೇಸ್ ಪ್ಯಾಕ್ ರೆಡಿ ಆಗ್ತಾ ಇದೆ ಅಂತ ಇಲ್ಲಿ ನೀವು ನೋಡ್ಕೋಬಹುದು. ನೋಡಿ, ಜಾಸ್ತಿ ಹಣ ಕೊಟ್ಟರು ನಮಗೆ ಕೆಮಿಕಲ್ ಕ್ರೀಮ್ ತಂದು ಬಳಸೋ ಅಗತ್ಯ ಕೂಡ ಇಲ್ಲ. ಈ ಥರ ನಾವು ಮನೆಯಲ್ಲೇ ಕೂಡ ಮಾಡ್ಕೊಳ್ಬಹುದು ವೀಕ್ಷಕರೇ. ಇದನ್ನು ವಾರದಲ್ಲಿ 3 ಸಲ ಟ್ರೈ ಮಾಡ್ಕೊತ ಬನ್ನಿ. ಎಷ್ಟೇ ಸ್ಕಿನ್ ಟ್ಯಾನ್ ಇರಲಿ ಕಡಿಮೆ ಆಗುತ್ತೆ ವೀಕ್ಷಕರೇ. ನೀವೆಲ್ಲಾದರೂ ಫಂಕ್ಷನ್ಗೆ ಹೊರಗಡೆ ಹೋಗಬೇಕಂದಾಗ, ಆಫೀಸ್ಗೆ ಹೋಗಬೇಕಂದಾಗ ಈ ಥರ ಮಾಡ್ಕೊಂಡು ಹಚ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತ. ಸೊ ನೋಡಿ, ಇವಾಗ ಇದು ಅಂತೂ ರೆಡಿ ಆಗಿದೆ ವೀಕ್ಷಕರೇ. ಇದನ್ನು ಇವಾಗ ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ಬನ್ನಿ ನೋಡ್ಕೊಳ್ಳೋಣ. ಇವಾಗ ನಾನು ಇದನ್ನು ನನ್ನ ಹಸ್ಬೆಂಡ್ಗೆ ನೆಕ್ ಮೇಲೆ ಅಂದರೆ ಕುತ್ತಿಗೆ ಭಾಗದಲ್ಲಿ ಎಷ್ಟು ಕಪ್ಪಾಗಿದೆ ಅಂತ ನೀವು ನೋಡ್ಕೊಳ್ಬಹುದು. ಎಷ್ಟು ಇದು ಚೆನ್ನಾಗಿ ಕೂಡ ಕಾಣೋದಿಲ್ಲ ವೀಕ್ಷಕರೇ ನಾವೆಲ್ಲಾದರೂ ಹೊರಗಡೆ ಹೋದಾಗ. ಸೊ ಇವ್ರ ಸ್ಕಿನ್ ಮೇಲೆ ಇವಾಗ ನಾನು ಇದನ್ನು ನಿಮಗೆ ಅಪ್ಲೈ ಮಾಡಿ ತೋರಿಸ್ತೀನಿ, ಯಾವ ರೀತಿಯಾಗಿ ಇನ್ಸ್ಟೆಂಟ್ ಆಗುವಂಥ ಈ ರಿಸಲ್ಟ್ ಕೊಡುತ್ತೆ ಅಂತ ನೀವೆಲ್ಲೇ ನೋಡ್ಕೊಳ್ಳಿ ವೀಕ್ಷಕರೇ. ಸೊ ನೋಡಿ, ರೆಡಿ ಮಾಡಿಟ್ಕೊಂಡಿರುವಂಥ ಪೇಸ್ಟ್ನ ಈ ಥರ ಹಾಕ್ಕೊಂಡು ಸ್ಪೂನಿಂದ ಸೊ ಇದನ್ನು ಈ ಥರ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಸ್ವಲ್ಪ ಮಸಾಜ್ ಮಾಡ್ಕೊಳ್ಬೇಕು ವೀಕ್ಷಕರೇ. ಅಂದರೆ ಏನು ಹೊಲಸಿದೆ, ಡರ್ಟ್ ಇದೆಯಲ್ಲ ಎಲ್ಲ ಹೊರಟೋಗುತ್ತೆ ವೀಕ್ಷಕರೇ. ಭಾಳಷ್ಟು ಇನ್ಸ್ಟೆಂಟಾಗಿ ಇದು ವರ್ಕ್ ಮಾಡುತ್ತೆ. ಸೊ ಈ ಥರ ಹಚ್ಕೊಳ್ಬೋದು. ಫುಲ್ ಬಾಡಿ ಕೂಡ ಇದನ್ನು ನೀವು ವೈಟ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ ವೀಕ್ಷಕರೇ. ಹಾಗೂ ಫುಲ್ ಬಾಡಿ ವೈಟ್ನಿಂಗ್ ಕೂಡ ಇದರಿಂದ ನೀವು ಮಾಡ್ಕೊಳ್ಬಹುದು. ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ನೋಡಿ, ಮನೆಯಲ್ಲೇ ಹಣ ಕೂಡ ಖರ್ಚು ಮಾಡದೆ ಇದನ್ನು ನಾವು ರೆಡಿ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ಬಹುದು ವೀಕ್ಷಕರೇ. ಕೆಮಿಕಲ್ ಬಳಸೋದ್ರಿಂದ ನಮ್ಮ ಸ್ಕಿನ್ ಭಾಳಷ್ಟು ಸೈಡ್ ಎಫೆಕ್ಟ್ಗಳಾಗುತ್ತವೆ ಅವ್ರದಿಂದ. ಸೊ ಮನೆಯಲ್ಲೇ ಈ ಥರ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುವಂಥ ರಿಸಲ್ಟ್ ನಾವು ಪಡ್ಕೊಳ್ತೀವಿ ವೀಕ್ಷಕರೇ. ಸೊ ನೋಡಿ, ಒಂದು 5 ನಿಮಿಷವರೆಗೂ ಈ ಥರ ನಾನು ಕೂಡ ಮಸಾಜ್ ಮಾಡ್ತಾಯಿದ್ದೀನಿ. ಅಂದರೆ ಏನು ಡರ್ಟ್ ಗೀಟ್ ಎಲ್ಲ ಇದೆ ಅದು ಹೊರಟು ಹೋಗುತ್ತೆ ಹಾಗೂ ಸ್ಕಿನ್ ಇನ್ಸ್ಟೆಂಟಾಗಿ ಗ್ಲೋ ಮಾಡುತ್ತೆ ವೀಕ್ಷಕರೇ. ಸೊ ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ತಾ ಸ್ವಲ್ಪ ಚೆನ್ನಾಗಿ ಈ ಥರ ಮಸಾಜ್ ಮಾಡ್ಕೋಬೇಕು ವೀಕ್ಷಕರೇ. ಸೊ ಇದು ಭಾಳಷ್ಟು ಚೆನ್ನಾಗಿ ರಿಸಲ್ಟ್ ನಮ್ಮನ್ನು ಕೊಡುತ್ತೆ. ಯಾವ ರೀತಿಯಾಗಿ ರಿಸಲ್ಟ್ ಬರುತ್ತೆ ಅಂತ ನೀವೇ ಕೂಡ ಇಲ್ಲಿ ನೋಡ್ಕೊಂಡು ಹೋಗಿ, ನೀವೇ ಆಶ್ಚರ್ಯ ಪಡ್ಕೊಳ್ತೀರ. ಸೊ ನೋಡಿ, ಜಾಸ್ತಿ ಇಲ್ಲಿ ನಿಮಗೆ ಏನು ಟೆನ್ಷನ್ ಕೂಡ ಮಾಡ್ಕೊಳ್ಬೇಕಾಗಲಿಲ್ಲ. ಎಲ್ಲೇ ಒಂದು ನಿಮಗೆ ಫಂಕ್ಷನ್ಗೆ ಹೋಗಬೇಕಾಗಲಿ, ಎಲ್ಲಾದರೂ ಅರ್ಜೆಂಟ್ಗೆ ಹೋಗಬೇಕಾಗಿದೆ, ಈ ಥರ ಸ್ಕಿನ್ ಟ್ಯಾನ್ ಇದ್ದರೆ ಭಾಳಷ್ಟು ಚೆನ್ನಾಗಿ ಕಾಣೋದಿಲ್ಲ, ಸ್ಪೆಷಲಿ ಲೇಡೀಸ್ಗಂತೂ. ಸೊ ಹಾಗಾಗಿ ಇವಾಗ ನೋಡಿ, ಮಸಾಜ್ ಮಾಡಿಕೊಂಡು ಇದನ್ನು ಒಂದು 10 ನಿಮಿಷವರೆಗೂ ಹೀಗೆ ಬಿಟ್ಟಿದ್ದೀನಿ. ಆಮೇಲೆ ವೀಕ್ಷಕರೇ, ಇದನ್ನು ನಾನಿವಾಗ ಒಂದು ಟಿಶ್ಯೂ ಪೇಪರಿಂದ ಕ್ಲೀನ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ವಾಟರಿಂದ ಕೂಡ ವಾಶ್ ಮಾಡ್ಕೊಂಡು ಬರ್ಬೋದು. ಸೊ ನೋಡಿ, ಎಷ್ಟು ಹೊಲಸು ಬಂದಿದೆ ಅಂತ ನೀವು ನೋಡ್ಕೊಳ್ಬೋದು. ಎಷ್ಟು ನೋಡಿ ಕಪ್ಪು ಆಗಿತ್ತು ಇದು. ಇದನ್ನು ನಾನು ಕ್ಲೀನ್ ಮಾಡಿ ಇವಾಗ ನಿಮ್ಮನ್ನು ತೋರಿಸ್ತೀನಿ ವೀಕ್ಷಕರೇ. ಸೊ ನೋಡಿ, ಯಾವ ರೀತಿಯಾಗಿ ಹೊಳಪು ಕೊಡುತ್ತಾ ಇದೆ. ಇನ್ಸ್ಟೆಂಟಾಗಿ ಪೂರ್ತಿ ಇರುವಂಥ ಕಲೆಗಳು, ಟ್ಯಾನ್ ಎಲ್ಲವನ್ನು ರಿಮೂವ್ ಮಾಡಿದೆ ವೀಕ್ಷಕರೇ. ಸೊ ಇದನ್ನು ನೋಡಿ ನೀವು ಕೂಡ ಟ್ರೈ ಮಾಡ್ಕೊಂಡು ನೋಡಿ, ಭಾಳಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಾನಂತೂ ಫುಲ್ ಹ್ಯಾಪಿ ಆಗಿದ್ದೀನಿ. ಸೊ ನೋಡಿ, ಎಷ್ಟು ಇನ್ಸ್ಟೆಂಟಾಗಿ ರಿಸಲ್ಟ್ ಬಂದಿದೆ ಅಂತ. Thank you ವೀಕ್ಷಕರೇ, ಮತ್ತೆ ಸಿಗೋಣ.